ಈ ಬಾರಿ 28 ಲೋಕಸಭಾ ಕ್ಷೇತ್ರವನ್ನ ರಾಜ್ಯದಲ್ಲಿ ನಾವು ಗೆದ್ದುಕೊಳ್ತೇವೆ. ಈ ಒಂದು ಭರವಸೆಯನ್ನ ನಾನು ಪ್ರಧಾನಿ ಮೋದಿ ಹಾಗೆಯೇ amit shah ಅವರಿಗೆ ನೀಡ್ತೇನೆ ಅಂತ ಇದೇ ಸಮಾವೇಶದಲ್ಲಿ ಮಾತನಾಡಿದಂತಹ BS ಯಡಿಯೂರಪ್ಪನವರು ಹೇಳಿದ್ದಾರೆ. ರಾಜ್ಯದಲ್ಲಿ ಎಲ್ಲಾ 28 ಲೋಕಸಭಾ ಕ್ಷೇತ್ರವನ್ನ ನಾವು ಈ ಬಾರಿ ಗೆಲ್ತೇವೆ. ಇಂತಹದ್ದೊಂದು ಭರವಸೆಯನ್ನ ನಮ್ಮ BJP ವರಿಷ್ಠರಾದ ಮೋದಿ ಹಾಗೆ amit shah ಅವರಿಗೆ ನಾನು ನೀಡ್ತೇನೆ ಅನ್ನುವಂತಹ ಮಾತುಗಳನ್ನ BSY ಹೇಳಿದ್ದಾರೆ. ಇದೇ ವೇಳೆ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದಿರೋ ಮಾಜಿ ಮುಖ್ಯಮಂತ್ರಿ ಕಾಂಗ್ರೆಸ್ ತುಗಲಕ್ ದರ್ಬಾರ್ ಇನ್ನು ಮುಂದೆ ನಡೆಯೋದಿಲ್ಲ ಅಂತ ಕಿಡಿಕಾರಿದ್ದಾರೆ. ಹಾಗೆಯೇ ಕಾಂಗ್ರೆಸ್ ಪ್ರಧಾನಿ ಅಭ್ಯರ್ಥಿ ಯಾರು ಅನ್ನುವಂತಹ ಪ್ರಶ್ನೆಯನ್ನು ಕೂಡ BSY ಇದೇ ವೇಳೆ ಕೇಳಿದ್ದಾರೆ.
ಈಗ ಇಲ್ಲಿಗೆ ಬಂದಿದ್ದಾರೆ. ರಾತ್ರಿವರೆಗೆ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಬಂಧುಗಳೇ, ನಾನು ನಿಮ್ಮನ್ನ ಕಾಂಗ್ರೆಸ್ನವ್ರನ್ನ ಕೇಳಬೇಕು, ನಿಮ್ಮ ಪ್ರಧಾನಿ ಕಾಂಗ್ರೆಸ್ಸಿನ ಅಭ್ಯರ್ಥಿ ಯಾರು ಹೇಳ್ತಾರೆ? ಅವನ ಹೆಸರು ತಾಕತ್ತಿದ್ಯಾ? ಕೇವಲ ಹಣದ ಮೇಲೆ, ಹೆಂಡದ ಮೇಲೆ ತೊಗ್ಲಕ್ ದರ್ಬಾರ್ ನಡೆಸಿ ಇವತ್ತು ಅಧಿಕಾರಕ್ಕೆ ಹಿಡಿತೇವೆ ಅನ್ನೋ ಭ್ರಮೆನಲ್ಲಿ ಕಾಂಗ್ರೆಸ್ನವರಿದ್ದಾರೆ. ನಾನು ನಿಮಗೆ ಭರವಸೆಯನ್ನು ಕೊಡ್ತೇನೆ, ನಾಳೆ ನಾಡಿದ್ದು ನಾಮಪತ್ರ ಸಲ್ಲಿಸಿದ ನಂತರ ಕರ್ನಾಟಕ ರಾಜ್ಯದ ಉದ್ದಗಲಕ್ಕೆ ನಾವೆಲ್ಲ ಹಿರಿಯ ಮುಖಂಡರ ಜೊತೆ ನಿಮ್ಮ ನಿಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಬಂದು ಕಾರ್ಯಕರ್ತರ ಸಭೆ, ಸಾರ್ವಜನಿಕ ಸಭೆಯನ್ನು ಮಾಡೋರಿದ್ದೇವೆ. ನನಗೆ ವಿಶ್ವಾಸ ಇದೆ, ನಿಮ್ಮೆಲ್ಲರ ಪರವಾಗಿ amit shah ಅವರಿಗೆ ಭರವಸೆಯನ್ನು ಕೊಡ್ತೇನೆ. ಈ ಬಾರಿ ನಿಮ್ಮ ಮತ್ತೆ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ 28ಕ್ಕೆ 28 ಲೋಕಸಭಾ ಕ್ಷೇತ್ರವನ್ನು ಗೆದ್ದು ಡೆಲ್ಲಿಗೆ ಆ 28 ಲೋಕಸಭಾ ಸದಸ್ಯರನ್ನು ಕರ್ಕೊಂಡು ಬರ್ತೇನೆ. ಈ ಭರವಸೆಯನ್ನು ಕೊಡಬಹುದು ಅನ್ನೋದಾದ್ರೆ ಎಲ್ಲರೂ ಕೈ ಎತ್ತೇಳಿ ಕೊಡಬಹುದು ಯಡಿಯೂರಪ್ಪನವರೇ ಅಂತ. ನಾನು ರಾಜ್ಯದ ಉದ್ದಗಳಿಗೆ ಸುತ್ತಿದ್ದೇನೆ. ಕರ್ನಾಟಕ ರಾಜ್ಯದ ಜನರ ನಾಡಿಯ ಮಿಡಿತ ಗೊತ್ತಿದೆ ನನಗೆ. ನಿಮ್ಮ ತೊಗ್ಲಕ್ ದರ್ಬಾರ್ ನಡೆಯೋದಿಲ್ಲ. ಕಾಂಗ್ರೆಸ್ಸಿನ ಮುಖಂಡರು ಹೇಳ್ತೇನೆ, ಏನಾಯ್ತು ನೀವು ಕೊಟ್ಟ ಭರವಸೆಗಳು? ಕರ್ನಾಟಕ ರಾಜ್ಯದಲ್ಲಿ ಕುಡಿಯೋ ನೀರಿನ ಹಾಹಾಕಾರ ಇದೆ.
ಬರಗಾಲ ಇದೆ. ಬೆಂಗಳೂರಿನಲ್ಲಿ ಕುಡಿಯೋ ನೀರಿಲ್ಲದೆ ಜನ ಹಾಹಾಕಾರ ಪಡ್ತಾ ಇರುವಂತ, ಪಶು ಪಕ್ಷಿ ಪ್ರಾಣಿಗಳಿಗೂ ನೀರಿಲ್ಲದೆ ಇರುವಂತ ಒಂದು ದುಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿದೆ. ಇಂಥ ಒಂದು ಸಂದರ್ಭದಲ್ಲಿ ನಾವು ನೀವೆಲ್ಲ ಒಗ್ಗಟ್ಟಾಗಿ ಒಂದಾಗಿ ರಾಜ್ಯದ ಉದ್ದಗಳಿಗೆ ಓಡಾಟ ಮಾಡಿದ್ರೆ ನನಗನ್ಸುತ್ತೆ, ನಾನು ಅಮಿತ್ ಶಾಜಿ ಅವರಿಗೆ, ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ ಭರವಸೆಯನ್ನು ಕೊಡ್ತೇನೆ. ತಮ್ಮೆಲ್ಲರ ಆಶೀರ್ವಾದದಿಂದ 28ಕ್ಕೆ 28 ಲೋಕಸಭಾ ಕ್ಷೇತ್ರವನ್ನು ಗೆದ್ದು ನಮ್ಮ ಸಂಸತ್ ಸದಸ್ಯರನ್ನ ಡೆಲ್ಲಿಗೆ ನಾನು ಕರ್ಕೊಂಡು ಬರ್ತೇನೆ ಅನ್ನೋ ಭರವಸೆಯನ್ನ ನಾನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ಸ್ವತಃ ನಮ್ಮ ಗೃಹ ಸಚಿವ ಅಮಿತ್ ಶಾಜಿಯವರು ನಮ್ಮೆಲ್ಲರನ್ನು ಕುರಿತು ಮಾತನಾಡೋರಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಬರೋರಿದ್ದಾರೆ. ನಾವೆಲ್ಲ ಒಟ್ಟಾಗಿ ಒಂದಾಗಿ ಕೆಲಸ ಮಾಡೋಣ. ನಾನು ರಾಜ್ಯದ ಉದ್ದಗಳಿಗೆ ಪ್ರವಾಸ ಮಾಡ್ತೇನೆ ನಮ್ಮೆಲ್ಲರ ಮುಖಂಡರ ಜೊತೆಗೆ. ನೀವೆಲ್ಲೆಲ್ಲಿ ಕರೀತೀರ ಅಲ್ಲಿಗೆ ಬರ್ತೇನೆ. ನನಗೆ 81 ವರ್ಷ ಮುಗಿದು 82 ವರ್ಷ ಆಗಿದ್ರು ಸಹ ಮನೆ ಸೇರೋ ಪ್ರಶ್ನೆ ಇಲ್ಲ. ಬನ್ನಿ ಹೋಗೋಣ. ಈ ಕಾಂಗ್ರೆಸ್ ಸರ್ಕಾರದ ತೊಗಲಕ್ ದರ್ಬಾರನ್ನ ಜನರಿಗೆ ಮನವರಿಕೆ ಮಾಡುವಂತ ಕೆಲಸವನ್ನು ಮಾಡಿ ಅದರ ಮೂಲಕ 28ಕ್ಕೆ 28 ಲೋಕಸಭಾ ಕ್ಷೇತ್ರ ಗೆಲ್ಲಬೇಕಾಗಿದೆ. ನಾನು ಪ್ರಮುಖವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಮೊಹಲ್ಲಾಗಳಿಗೆ ನಾವು ಹೆಚ್ಚು ಹೋಗಬೇಕು. ಅವ್ರಿಗಾಗಿರುವಂತ ಅನ್ಯಾಯ ಕಾಂಗ್ರೆಸ್ ಸರ್ಕಾರದಿಂದ ಅವರು ಮನವರಿಕೆ ಮಾಡಬೇಕು. ಅವ್ರಿಗೆ ಬಿಡುಗಡೆ ಆಗಬೇಕಾಗಿದ್ದ ಹಣವನ್ನ ಬೇರೆ ಕಡೆ ದುರುಪಯೋಗ ಮಾಡಿಕೊಂಡಿರೋದನ್ನ ಮನವರಿಕೆ ಮಾಡಬೇಕು. ಅಂಕಿ ಅಂಶಗಳನ್ನ ಹೇಳಕ್ಕೆ ಸಮಯ ಇಲ್ಲ. ಈ ರೀತಿ ರಾಜ್ಯದ ಉದ್ದಗಳಿಗೆ ಪ್ರವಾಸ ಮಾಡಿ 28ಕ್ಕೆ 28 ಲೋಕಸಭಾ ಕ್ಷೇತ್ರವನ್ನು ಗೆಲ್ಲೋದಕ್ಕೆ ಅವಕಾಶ ಇದೆ. ಬಹುಶಃ ಇಡೀ ಪ್ರಪಂಚ ಅಚ್ಚರಿಯಿಂದ ಪ್ರಧಾನಿ ನರೇಂದ್ರ ಮೋದಿಜಿ ಕಡೆ, ನಮ್ಮ ಗೃಹ ಸಚಿವ ಅಮಿತ್ ಶಾಜಿ ಕಡೆ ನೋಡ್ತಾ ಇದೆ. 21ನೇ ಶತಮಾನ ಇದು ಭಾರತೀಯರ ಶತಮಾನ ಅನ್ನುವಂಥದ್ದು ಮಾತು ಕೇಳ್ತಾ ಇದ್ದೇವೆ. ಏಕ್ ದೇಶ್ ಮೇ ದೋ ಪ್ರಧಾನ್, ದೋ ವಿಧಾನ್, ದೋ ನಿಶಾನ್ ನೈ ಚಲೆಂಗೆ ನೈ ಚಲೆಂಗೆ, ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು ಹೇಳಿದಂತ ಮಾತು ಅದು ಇವತ್ತು ಸಾಕಾರ ಆಗ್ತಾ ಇದೆ.
ರೆಬಲ್ ನಾಯಕ ಕೆಎಸ್ ಈಶ್ವರಪ್ಪ ಅವರ ಬಂಡಾಯ ಶಮನ ಮಾಡೋದಕ್ಕೆ ಹೈಕಮಾಂಡ್ ಹರಸಾಹಸ ಪಡ್ತಿದೆ. ಈಶ್ವರಪ್ಪ ಅವರಿಗೆ ಬುಲಾವ್ ನೀಡಿದೆ ಹೈಕಮಾಂಡ್. ಬಂಡಾಯ ಶಮನಕ್ಕೆ ಕೇಸರಿ ನಾಯಕರು ಇದೀಗ ಮುಂದಾಗಿದ್ದಾರೆ. ಈಶ್ವರಪ್ಪ ಅವರಿಗೆ ಬುಲಾವ್ ನೀಡಿದ್ದಾರೆ ದೆಹಲಿಗೆ ಬರುವುದಕ್ಕೆ. ಈಶ್ವರಪ್ಪ ಅವರಿಗೆ ಕರೆ ಮಾಡಿ ಮಾತುಕತೆಗೆ ಆಹ್ವಾನಿಸಿದ್ದಾರೆ ಚುನಾವಣಾ ಚಾಣಕ್ಯ amit shah. ರೆಬಲ್ ನಾಯಕ ಈಶ್ವರಪ್ಪ ಅವರನ್ನ ಮನವೊಲಿಸುವುದಕ್ಕೆ ಇದೀಗ BJP ಹರಸಾಹಸ ಪಡ್ತಿದೆ. ಸದ್ಯ ದೆಹಲಿಗೆ ಬರುವಂತೆ ಮಾತುಕತೆಗೆ ಆಹ್ವಾನಿಸಿದ್ದಾರೆ amit shah ಅವರು. ಇನ್ನು ದೆಹಲಿಗೆ ಬೇಕಿದ್ರೆ ಬರ್ತೇನೆ, ಆದ್ರೆ ಸ್ಪರ್ಧೆಯಿಂದ ಹಿಂದೆ ಸರಿಯೋದಿಲ್ಲ ಅನ್ನುವಂತಹ ತಾವು ಪಕ್ಷೇತರರಾಗಿ ಸ್ಪರ್ಧಿಸುವ ತಮ್ಮ ನಿರ್ಧಾರದ ಕುರಿತಾಗಿ ಈಶ್ವರಪ್ಪ ಅವರು ಕೂಡ ಇದೇ ವೇಳೆ amit shah ಅವರಿಗೆ ಸ್ಪಷ್ಟಪಡಿಸಿದ್ದಾರೆ. ಎಸ್, ಬಂಡಾಯ ಎದ್ದಿರ್ತಕ್ಕಂತಹ ರೆಬಲ್ ನಾಯಕ ಈಶ್ವರಪ್ಪ ಅವರ ಬಂಡಾಯವನ್ನ ಶಮನ ಮಾಡೋದಕ್ಕೆ ಇದೀಗ BJP ಹೈಕಮಾಂಡ್ ತೀವ್ರ ಹರಸಾಹಸ ಪಡ್ತಾ ಇದೆ. ಸದ್ಯ ಈಶ್ವರಪ್ಪ ಅವರಿಗೆ ಕರೆ ಮಾಡಿ ಮಾತನಾಡಿದ್ದಾರೆ amit shah. ದೆಹಲಿಗೆ ಬನ್ನಿ, ಮಾತನಾಡೋಣ, ಏನ್ ಸಮಸ್ಯೆಯಾಗಿದೆ, ಏನಾಗಿದೆ ಎಲ್ಲವನ್ನ ಕೂತು ಮಾತನಾಡೋಣ ಅನ್ನುವಂತಹ ಮಾತುಗಳನ್ನ ಕೂಡ amit shah ಅವರು ದೂರವಾಣಿ ಕರೆ ಮೂಲಕ ಹೇಳಿದ್ದಾರೆ. ಆದ್ರೆ ಇದೇ ವೇಳೆ ದೆಹಲಿಗೆ ಬರ್ತೇನೆ, ಖಂಡಿತವಾಗಿಯೂ ಮಾತನಾಡೋಣ, ಆದ್ರೆ ಸ್ಪರ್ಧೆ ಮಾಡುವಂತಹ ನನ್ನ ನಿರ್ಧಾರದಿಂದ ಯಾವುದೇ ಕಾರಣಕ್ಕೂ ಹಿಂದೆ ಸರಿಯೋದಿಲ್ಲ ಅಂತ ಇದೇ ವೇಳೆ amit shah ಅವರಿಗೆ ದೂರವಾಣಿ ಕರೆಯಲ್ಲಿ ಈಶ್ವರಪ್ಪ ಸ್ಪಷ್ಟಪಡಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.